ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, donald trump ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳ ಮೇಲೆ ವಿಧಿಸಿರೋ ಟ್ಯಾರಿಫ್ ನಾಯಿಯ ಹಾಗೆ ಎಲ್ಲ ದೇಶಗಳನ್ನು ಕಚ್ಚಿ ಬಿಡುತ್ತೆ ಅಂದುಕೊಂಡಿದ್ರು. ಆ ನಾಯಿ ವಾಪಸ್ ಬಂದು ಟ್ರಂಪ್ ಅವರನ್ನೇ ಕಚ್ಚೋಕೆ ಶುರು ಮಾಡಿದೆ. ಅಮೆರಿಕ ಟ್ಯಾರಿಫ್ ಯುದ್ಧವನ್ನು ಶುರು ಮಾಡಿತ್ತು. ಅದು ಎಲ್ಲ ದೇಶಗಳು ಹೆದರಿ ಹೆದರಿ ಟ್ರೇಡ್ ಡೀಲ್ಗೆ ಸಹಿಯನ್ನ ಮಾಡೋ ಹಾಗೆ ಮಾಡಿತ್ತು. ಆದರೆ ಭಾರತ ಮಾತ್ರ ಯಾವುದೇ ಟ್ಯಾರಿಫ್ಗೆ ಭಯವನ್ನು ಪಡದೆ ತಿರುಗೇಟನ್ನು ಕೊಟ್ಟಿತ್ತು. ಈಗ ವಿಶ್ವದ ಬಹುತೇಕ ರಾಷ್ಟ್ರಗಳೆಲ್ಲ ಭಾರತದ ಪರವಾಗಿ ನಿಂತು ಭಾರತದ ಹಾದಿಯನ್ನೇ ಹಿಡಿತಾ ಇವೆ. ಅದರಲ್ಲೂ ಈಗ ಅಮೆರಿಕ ಹೇಳಿದ್ದನ್ನೇ ವೇದವಾಕ್ಯ ಅಂತ ಪಾಲನೆ ಮಾಡ್ತಾ ಇದ್ದ nato ದೇಶಗಳು ಕೂಡ ಅಮೆರಿಕಕ್ಕೆ ಸೆಡ್ಡು ಹೊಡೆದು ತಿರುಗಿ ಬಿದ್ದಿವೆ. ಇದನ್ನೆಲ್ಲ ನೋಡ್ತಾ ಇರೋ ಟ್ರಂಪ್ ತಲೆಯನ್ನ ಕೆಡಿಸ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಭಾರತದ ಬೆನ್ನಲ್ಲೇ ಟ್ರಂಪ್ ವಿರುದ್ಧ ಸಿಡಿದೆದ್ದ nato ದೇಶಗಳು ಯಾವುವು?
ಅಮೆರಿಕಕ್ಕೆ nato ದೇಶಗಳು ಕೊಡ್ತಾ ಇರೋ ಎಚ್ಚರಿಕೆ ಏನು?
ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕೆಲ ದಿನಗಳ ಹಿಂದೆ ಟ್ರಂಪ್ ಅನ್ನೋ ಮಹಾನುಭಾವ ಭಾರತದ ಮೇಲಿದ್ದ 25% ಟ್ಯಾರಿಫನ್ನು 50%ಗೆ ಏರಿಸಿದ್ರು. ಆಗ ಭಾರತದ ಪ್ರಧಾನಿ narendra modi ಭಾಷಣದಲ್ಲಿ ಸ್ಪಷ್ಟವಾಗಿ ಒಂದು ಮಾತನ್ನ ಹೇಳಿದ್ರು. ಅದೆಷ್ಟೇ ಟ್ಯಾರಿಫ್ ಹಾಕಿದ್ರು ನಮಗೆ ಅದೆಷ್ಟೇ ನಷ್ಟ ಆದರೂ ನಾವು ನಮ್ಮ ದೇಶದ ರೈತರ ಹಿತಾಸಕ್ತಿಯನ್ನು ಬಲಿ ಕೊಡಲ್ಲ ಅಂತ. ಇಲ್ಲಿ ಭಾರತ ಮತ್ತು ಅಮೆರಿಕಗಳ ನಡುವೆ ಬಹಳಷ್ಟು ಕಾಲದಿಂದ ಕೃಷಿ ಉತ್ಪನ್ನಗಳ ಕುರಿತು ಮಾತುಕತೆಗಳು ನಡೀತಾ ಇದ್ವು. ಭಾರತದ ನಿಲುವು ಒಂದೇ ಆಗಿತ್ತು. ನಾವು ತಿನ್ನೋ ಆಹಾರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಆಮದು ಮಾಡಿಕೊಳ್ಳಲ್ಲ. ಇದು ನಮ್ಮ ದೇಶದ ಜನರ ಆರೋಗ್ಯ ಮತ್ತು ನಮ್ಮ ದೇಶದ ರೈತರ ಭವಿಷ್ಯಕ್ಕೆ ಸಂಬಂಧಪಟ್ಟ ವಿಚಾರ ಅನ್ನೋದನ್ನ ಭಾರತ ಹೇಳ್ತಾ ಇತ್ತು. ಆದರೂ ಬಹಳಷ್ಟು ಮಾತುಕತೆಗಳು ನಡೆದಿದ್ವು. ಅದಾದ ನಂತರ ಒಂದು ಸಣ್ಣ ವಿನಾಯಿತಿಯನ್ನು ಕೊಡೋದಕ್ಕೆ ಭಾರತ ಒಪ್ಕೊಂಡಿತ್ತು. ನೇರವಾಗಿ ಮನುಷ್ಯರು ತಿನ್ನಲು ಬಳಕೆಯನ್ನ ಮಾಡದ ಕೇವಲ ಎಥನಾಲ್ ತಯಾರಿಕೆ ಮತ್ತು ಪಶು ಆಹಾರಕ್ಕೆ ಬಳಸೋ ಅನುವಂಶಿಕ ಮಾರ್ಪಾಡು ಮಾಡಿರೋ ಸೋಯಾ ಮತ್ತು ಜೋಳವನ್ನು ಮಾತ್ರ ಆಮದು ಮಾಡಿಕೊಳ್ಳೋಕೆ ಒಪ್ಪಿಗೆಯನ್ನು ಸೂಚಿಸಿತ್ತು. ಇದು ಭಾರತ ಅಮೆರಿಕಕ್ಕೆ ಕೊಟ್ಟಿದ್ದ ದೊಡ್ಡ ಆಫರ್ ಆಗಿತ್ತು. ನಮ್ಮ ದೇಶದಲ್ಲಿ ಮೊದಲಿಂದಲೂ ಯಾವುದೇ ಆಹಾರ ಪದಾರ್ಥಗಳನ್ನು ಆಮದು ಮಾಡಿಕೊಳ್ಳೋ ಯೋಚನೆಯನ್ನ ಮಾಡಿಲ್ಲ. ಆದರೂ ಇಷ್ಟೊಂದು ದೊಡ್ಡದಾದ ಆಫರ್ ಕೊಟ್ಟರು. ಕಳೆದ ವಾರ ಅಮೆರಿಕದ ಅಧ್ಯಕ್ಷ donald trump ಮೊದಲು 25% ಸುಂಕವನ್ನು ಹೇರಿದ್ರು. ಅದಕ್ಕೆ ಭಾರತ, ನೀನು ಸುಂಕವನ್ನು ಹಾಕ್ತೀಯಾ, ಅದು 25% ಹಾಕೋ ಹೋಗೋ ಅಂತ ಯಾವುದೇ ಮಾತುಗಳನ್ನಾಡದೆ ಸೈಲೆಂಟ್ ಆಗಿತ್ತು. ಇದ್ದಕ್ಕಿದ್ದ ಹಾಗೆ ಅದನ್ನು 50%ಗೆ ಏರಿಕೆಯನ್ನ ಮಾಡಿತ್ತು ಈ ಅಮೆರಿಕ. ಆಗಲೂ ಭಾರತದ ಕಡೆಯಿಂದ ಯಾವುದೇ ರಿಯಾಕ್ಷನ್ ಇರಲಿಲ್ಲ. 50% ಹಾಕಿದ್ದೀಯಾ, ಹಾಕೋ ಹೋಗು ಅನ್ನೋ ಥರ ಇತ್ತು. ಆದರೆ ಅಮೆರಿಕ ಭಾರತದ ಜೊತೆಗೆ ಇನ್ಯಾವುದೇ ಮಾತುಕತೆಗಳು ಇಲ್ಲ ಅನ್ನೋ ಘೋಷಣೆಯನ್ನ ಟ್ರಂಪ್ ಮಾಡಿಕೊಂಡ್ರು. ಇದು ದುರಹಂಕಾರದ ಪರಮಾವಧಿಯಾಗಿತ್ತು ಅನ್ನೋದನ್ನ ಟ್ರಂಪ್ ಮರೆತೇ ಬಿಟ್ಟಿದ್ರು ಅನ್ಸುತ್ತೆ. ಅದಕ್ಕೆ ಪ್ರಧಾನಿ ಮೋದಿ ಅವರು ರೈತರ ಹಿತಾಸಕ್ತಿಯನ್ನ ನಾವು ಬಲಿ ಕೊಡಲ್ಲ, ಅದರಿಂದ ನಮ್ಮ ದೇಶಕ್ಕೆ ಒಂದಷ್ಟು ತೊಂದರೆ ಆಗುತ್ತೆ ಅನ್ನೋದು ಗೊತ್ತಿದೆ, ಅದರಿಂದ ಏನೆಲ್ಲ ಆಗತ್ತೆ ಅನ್ನೋ ಅರಿವು ನಮಗೂ ಇದೆ ಅನ್ನೋದನ್ನ ಹೇಳಿದ್ರು. ಭಾರತದ ನೀತಿ ಆಯೋಗ ಸದ್ದಿಲ್ಲದೆ ವಾರಾಂತ್ಯದಲ್ಲಿ ಅಮೆರಿಕಕ್ಕೆ ಶಾಕನ್ನ ಕೊಟ್ಟಿದೆ. ಆಹಾರ ಪದಾರ್ಥಗಳ ಬೆಲೆಗಳ ಪ್ರಸ್ತಾವನೆಗೆ ಸಂಬಂಧಿಸಿದ ಕಾಗದಗಳನ್ನೇ ಹಿಂದಕ್ಕೆ ಪಡ್ಕೊಂಡಿದೆ. ಇಲ್ಲಿ ಅದನ್ನು ಹಿಂಪಡೆಯೋಕೆ ಕಾರಣ ಅಂದ್ರೆ ಭಾರತ ಟ್ರಂಪ್ ಬೆದರಿಕೆಗೆ ಬಗ್ಗಲ್ಲ ಅನ್ನೋ ಸ್ಪಷ್ಟವಾದ ಸಂದೇಶವನ್ನು ಇಡೀ ಜಗತ್ತಿಗೆ ಹೇಳೋದು. ನೀವು ಟ್ಯಾರಿಫ್ ಹಾಕಿದ್ರೆ ನಾವು ನಿಮ್ಮ ಜೊತೆ ಮಾತುಕತೆಗಳನ್ನೇ ನಿಲ್ಲಿಸ್ತೀವಿ ಅನ್ನೋದನ್ನು ಭಾರತ ತೋರಿಸಿದೆ. ಇದು ನೀವು ಏಟನ್ನು ಕೊಡೋ ಯೋಚನೆ ಮಾಡಿದರೆ ನಾವು ನಿಮಗೆ ತಿರುಗೇಟನ್ನು ಕೊಡ್ತೀವಿ ಅನ್ನೋ ರೀತಿಯಾಗಿತ್ತು. ಇನ್ನು ಭಾರತ ಜೈವಿಕ ಸುರಕ್ಷತೆ ಮತ್ತು ಆಹಾರ ಸಾರ್ವಭೌಮತೆಯ ದೃಷ್ಟಿಯಿಂದ ಕೂಡ ಇದು ಮುಖ್ಯವಾಗಿತ್ತು. ಬೇರೆ ದೇಶಗಳ ಒತ್ತಡಕ್ಕೆ ಮಣಿದು ನಮ್ಮ ದೇಶದ ಆಹಾರ ಪದ್ಧತಿಗಳನ್ನು ಬದಲಾವಣೆ ಮಾಡೋಕೆ ಆಗಲ್ಲ, ಅದಕ್ಕೆ ನಾವು ಸಿದ್ಧರಿಲ್ಲ ಅನ್ನೋದನ್ನೇ ಹೇಳಿ ಈ ಚರ್ಚೆಗಳಿಗೆ ಅಂತ್ಯವನ್ನು ಹೇಳಿದೆ. ಇದು ಅಮೆರಿಕಕ್ಕೆ ಯಾಕೆ ಅಷ್ಟೊಂದು ದೊಡ್ಡ ಹೊಡೆತ ಅಂದರೆ, ಮೊದಲನೆಯದ್ದು ರಾಜತಾಂತ್ರಿಕವಾಗಿ. ಅದೇ ರೀ, ಈ ಟ್ರಂಪ್ ಅನ್ನೋ ಗಿರಾಕಿ ನೆಗೋಷಿಯೇಟ್ ಮಾಡೋದ್ರಲ್ಲಿ ಪಂಟರ್ ಅನ್ನೋದು ಜಗತ್ತಿನ ಬಿಸ್ನೆಸ್ ಮ್ಯಾನ್ಗಳಿಗೆಲ್ಲ ಗೊತ್ತಿರೋದೆ. ಅಂತಹ ಚೌಕಾಸಿ ಮಾಡೋಕೆ ನಾವು ತಯಾರಿಲ್ಲ. ನಾವು ಕೃಷಿ ಕ್ಷೇತ್ರದಲ್ಲಿ ಆಮದು ಮಾಡಿಕೊಳ್ಳೋದಾದರೆ ಕ್ಯಾಲಿಫೋರ್ನಿಯಾದ ಬಾದಾಮಿ, ಪಿಸ್ತಾದಂಥ ಸೂಕ್ಷ್ಮವಲ್ಲದ ಪದಾರ್ಥಗಳನ್ನು ಮಾತ್ರ ಆಮದು ಮಾಡಿಕೊಳ್ತೇವೆ. ಉಳಿದ ಯಾವುದೇ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡಲ್ಲ ಅನ್ನೋದನ್ನು ಭಾರತ ಸ್ಪಷ್ಟವಾಗಿ ಹೇಳಿದೆ. ಇನ್ನು ಆರ್ಥಿಕವಾಗಿ ಅಂಕಿಅಂಶಗಳನ್ನು ನೋಡಿದರೆ ಎಲ್ಲವೂ ಭಾರತದ ಪರವಾಗಿಯೇ ಇದ್ದಾವೆ. ಕಳೆದ 20 ವರ್ಷಗಳಿಂದ ಭಾರತದಿಂದ ಅಮೆರಿಕಕ್ಕೆ ರಫ್ತಾಗೋ ಕೃಷಿ ವಸ್ತುಗಳು $1 ಬಿಲಿಯನ್ 6 ಬಿಲಿಯನ್ ಏರಿಕೆಯಾಗಿವೆ. ಅಂದರೆ ಸುಮಾರು 5.5% ಏರಿಕೆಯಾಗಿದೆ. ಆದರೆ ಅಮೆರಿಕದಿಂದ ಭಾರತ ಮಾಡಿಕೊಳ್ಳೋ ಆಮದು ಹೆಚ್ಚಾಗಿಲ್ಲ. ಅಲ್ಲಿಗೆ ವ್ಯಾಪಾರದ ದೃಷ್ಟಿಯಿಂದ ಭಾರತ ಹೆಚ್ಚಿನ ಲಾಭದಲ್ಲಿದೆ. ಹಾಗಾಗಿ ಟ್ರಂಪ್ ಥರ ಚೌಕಾಸಿ ಮಾಡೋದಾದರೆ ನಾವೇ ಮೇಲೆ ಇದ್ದೀವಿ. ಇದೇ ಕಾರಣಕ್ಕೆ ಭಾರತ ಅಮೆರಿಕದ ಬೆದರಿಕೆಗೆ ಬಗ್ಗಿಲ್ಲ. ಆ ದಿನ ಮೋದಿ ಅವರು ಹೇಳಿದ್ದ ಒಂದು ಮಾತು ಅಮೆರಿಕಕ್ಕೆ ಎಚ್ಚರಿಕೆಯಾಗಿತ್ತು. ಅದರ ಪರಿಣಾಮ ಹೇಗಿರುತ್ತೆ ಅನ್ನೋದು ಈಗ ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಮೊನ್ನೆ ರಾತ್ರಿ ಮಹತ್ವದ ಬೆಳವಣಿಗೆ ನಡೆದಿದೆ. ಭಾರತದ ನೀತಿ ಆಯೋಗ ಅಮೆರಿಕದ ಜೊತೆ ಬಹಳಷ್ಟು ದಿನಗಳಿಂದ ನಡೆಸ್ತಾ ಇದ್ದ ರೈತರ ಬೆಳೆಗಳ ಮಾತುಕತೆಗಳನ್ನು ನಿಲ್ಲಿಸಿದೆ. ನಿಜ, ಅಮೆರಿಕಕ್ಕೆ ಇದೇ ದೊಡ್ಡ ವಿಷಯ ಆಗಿತ್ತು. ಭಾರತ ಯಾಕೆ ನಮ್ಮ ಬೆಳೆಗಳನ್ನು ಆಮದು ಮಾಡಿಕೊಳ್ತಾ ಇಲ್ಲ ಅನ್ನೋದು ಅವರಿಗಿದ್ದ ತಲೆನೋವು. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಗಳನ್ನು ಭಾರತ ಸರ್ಕಾರ ಅಧಿಕೃತವಾಗಿ ಈಗ ಅಂತಿಮಗೊಳಿಸಿದೆ. ಇನ್ನು ಮುಂದೆ ಈ ವಿಚಾರವಾಗಿ ಯಾವುದೇ ಮಾತುಕತೆ ಇರಲ್ಲ ಅನ್ನೋ ಖಡಕ್ ಸಂದೇಶವನ್ನು ರವಾನೆ ಮಾಡಿದೆ. ಇಲ್ಲಿ donald trump 50% ಸುಂಕವನ್ನು ವಿಧಿಸಿ ಭಾರತದ ಜೊತೆಗೆ ಯಾವುದೇ ಮಾತುಕತೆ ಮತ್ತು ವ್ಯಾಪಾರ ಇಲ್ಲ ಅನ್ನೋದನ್ನ ಅದೇಗೆ ದುರಹಂಕಾರದಿಂದ ಹೇಳಿದ್ರು. ಅದೇ ಥರ ಈಗ ಭಾರತ ಕೃಷಿ ಉತ್ಪನ್ನಗಳ ಕುರಿತು ಯಾವುದೇ ಮಾತುಕತೆಗಳನ್ನು ಮಾಡೋ ಅವಶ್ಯಕತೆ ನಮಗೂ ಇಲ್ಲ ಅನ್ನೋದನ್ನ ಸದ್ದೇ ಇಲ್ಲದೆ ತಿರುಗೇಟಿನ ಮೂಲಕ ಕೊಟ್ಟಿದೆ. ಇದು ಅಮೆರಿಕಾಗೆ ವೀಕೆಂಡ್ ಪಾರ್ಟಿ ಮಾಡ್ತಾ ಇದ್ದಾಗ ಭಾರತ ಕೊಟ್ಟಿರೋ ದೊಡ್ಡ ಶಾಕ್. ಗೆಳೆಯರೆ, ಅಮೆರಿಕ ಇದನ್ನು ಯೋಚನೆ ಮಾಡ್ತಾ ಚೇತರಿಸಿಕೊಳ್ಳೋದ್ರಲ್ಲಿ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಹೊಡೆತ ಬಿದ್ದಿದೆ. ಈ ಬಾರಿ ದೊಡ್ಡ ಹೊಡೆತವನ್ನು ಕೊಡೋಕೆ ಮುಂದಾಗಿರೋದು ಅಮೆರಿಕ ಹೇಳಿದ ತಾಳಕ್ಕೆ ಕುಣಿತಾ ಇದ್ದ nato ಕೂಟ.
ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಇರೋ nato ದೇಶಗಳು ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಮೆರಿಕದ ಮಿತ್ರ ಒಕ್ಕೂಟ ಭಾರತದ ಪರವಾಗಿ ನಿಂತ್ಕೊಂಡಿದೆ. ನ್ಯಾಟೋದ ಹಿರಿಯ ಸಲಹೆಗಾರರಾದ ಕ್ರಿಸ್ಟಲ್ ಕೌರ್ donald trump ಅವರ ವಿದೇಶಾಂಗ ನೀತಿಯನ್ನು ಬಹಿರಂಗವಾಗಿ ರಸ್ತೆಯಲ್ಲಿ ನಿಂತ್ಕೊಂಡು ಟೀಕೆ ಮಾಡಿ ಟ್ರಂಪ್ ಅವರ ಮರ್ಯಾದೆಯನ್ನು ಹರಾಜು ಹಾಕಿದ್ದಾರೆ. ಅವರು ಹೇಳ್ತಾ ಇರೋದು, ಟ್ರಂಪ್ ಅನುಸರಿಸ್ತಾ ಇರೋ ವಿದೇಶಾಂಗ ನೀತಿ ಎಡವಟ್ಟಾಗಿದೆ, ಇದು ತಪ್ಪಾದ ನೀತಿ. ಅವರದ್ದು ಆರ್ಮ್ ಟ್ವಿಸ್ಟಿಂಗ್ ಸ್ಟ್ರಾಟಜಿ, ಅಂದರೆ ಎಲ್ಲರ ಕೈಯನ್ನು ತಿರುಗಿಸಿ ಅವರ ಕೆಲಸವನ್ನು ಮಾತ್ರ ಮಾಡಿಸಿಕೊಳ್ಳೋದು, ಈ ತಂತ್ರಗಾರಿಕೆ ಯಶಸ್ವಿಯಾಗಲ್ಲ ಅನ್ನೋದನ್ನು ಹೇಳಿದ್ದಾರೆ. ಟ್ರಂಪ್ಗೆ ದೊಡ್ಡ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಮ ಎಡವಟ್ಟು, ಡಬಲ್ ಸ್ಟ್ಯಾಂಡರ್ಡ್ ತಂತ್ರ ಭಾರತದಂಥ ರಾಷ್ಟ್ರಗಳ ವಿರುದ್ಧ ನಡೆಯಲ್ಲ. ಭಾರತದಂತಹ ಸ್ವಾಭಿಮಾನ ದೇಶದ ಮೇಲೆ ಟ್ರಂಪ್ ಕುತಂತ್ರ ಯಾವತ್ತಿಗೂ ಕೆಲಸವನ್ನ ಮಾಡಲ್ಲ. ಈ ಮೊದಲು ಜಪಾನ್ ಜೊತೆಗೂ ಇಂಥದ್ದೇ ಕೆಲಸವನ್ನ ಮಾಡೋ ಪ್ರಯತ್ನವನ್ನ ಮಾಡಿದ್ರೆ. ಟ್ರಂಪ್ ಅವರ ಸುಂಕದಾಟ ಕೇವಲ ಭಾರತ ಮತ್ತು ಅಮೆರಿಕದ ದ್ವಿಪಕ್ಷೀಯ ಸಂಬಂಧಗಳನ್ನು ಹಾಳು ಮಾಡ್ತಾ ಇಲ್ಲ, ಬದಲಾಗಿ ಇಂಡೋ ಪೆಸಿಫಿಕ್ ವಲಯದಲ್ಲಿ ಚೀನಾವನ್ನು ಎದುರಿಸೋಕೆ ಇಷ್ಟು ವರ್ಷ ಮಾಡಿಕೊಂಡಿದ್ದ ಮೈತ್ರಿಯನ್ನು ದುರ್ಬಲಗೊಳಿಸ್ತಾ ಇದೆ. ಅಮೆರಿಕವೇ ಉದ್ದೇಶಪೂರ್ವಕವಾಗಿ ರಷ್ಯಾದ ಕಡೆಗೆ ಭಾರತವನ್ನು ತಳ್ಳೋಕೆ ನಿಂತಿದೆ. ಇದರಿಂದ ಪಶ್ಚಿಮ ದೇಶಗಳ ಇಡೀ ಇಷ್ಟು ವರ್ಷಗಳ ಕನಸೇ ಹಾಳಾಗಿ ಹೋಗ್ತಾ ಇದೆ. ಟ್ರಂಪ್ ತಪ್ಪು ಲೆಕ್ಕಾಚಾರದಿಂದ, ತಪ್ಪು ರಾಜತಾಂತ್ರಿಕತೆಯಿಂದ ಅಮೆರಿಕ ಇಡೀ ವಿಶ್ವಕ್ಕೆ ಹಾನಿಯನ್ನ ಮಾಡ್ತಾ ಇದೆ ಅಂತ ಟ್ರಂಪ್ ನೀತಿಯ ವಿರುದ್ಧವೇ ಟೀಕಾ ಪ್ರಹಾರವನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ನ್ಯಾಟೋದ ಈ ಹೇಳಿಕೆ ಯಾಕಿಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಅಂದರೆ, ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ನ್ಯಾಟೋದ ಸ್ಥಾಪಕ ಸದಸ್ಯ ಆಗಿರೋ ಅಮೆರಿಕದ ಅಧ್ಯಕ್ಷನನ್ನೇ nato ಅಧಿಕಾರಿ ಒಬ್ಬರು ಆಟೋ ಓಡಿಸೋಕ್ಕೂ ಲಾಯಕ್ಕಾಗಿಲ್ಲ ಅನ್ನೋ ರೀತಿ ಬಹಿರಂಗವಾಗಿ ನಾಲಾಯಕ್ ಅಂತ ಹೇಳ್ತಿದ್ದಾರೆ. ಇದು ಸಾಮಾನ್ಯ ವಿಚಾರ ಅಲ್ಲ. ಯಾಕಂದ್ರೆ nato ಒಂದು ಮಿಲಿಟರಿ ಒಕ್ಕೂಟ. ಅದರ ಕೆಲಸ ಏನಿದ್ರು ಯುದ್ಧಗಳಿಗೆ ಮತ್ತು ರಕ್ಷಣೆಗೆ ಸಂಬಂಧಪಟ್ಟಿದ್ದು. ಆದರೆ ಪರಿಸ್ಥಿತಿ ಅದೆಷ್ಟು ಗಂಭೀರವಾಗಿದೆ ಅಂದರೆ, ಒಂದು ಮಿಲಿಟರಿ ಸಂಘಟನೆ ವ್ಯಾಪಾರದ ಬಗ್ಗೆ ಮಾತನಾಡಿ ಭಾರತ ಮತ್ತೆ ಅಮೆರಿಕ ವಿಚಾರದಲ್ಲಿ ಟ್ರಂಪ್ ನೀತಿಯನ್ನೇ ವಿರೋಧ ಮಾಡ್ತಾ ಇದೆ. ಇದು ಅಮೆರಿಕ ಮತ್ತೆ ಟ್ರಂಪ್ಗೆ ಜಾಗತಿಕ ಮಟ್ಟದಲ್ಲಾದ ದೊಡ್ಡ ಮುಖಭಂಗ. ಒಂದು ಕಡೆ ಭಾರತ ಅಮೆರಿಕ ಬೆದರಿಕೆಗಳಿಗೆ ಬಗ್ಗಲ್ಲ ಅಂತಿದ್ರೆ, nato ಮಾಡ್ತಾ ಇರೋ ಟೀಕೆ ಅಮೆರಿಕ ಮತ್ತು ಟ್ರಂಪ್ ವರ್ಚಸ್ಸನ್ನೇ ಮೂಲೆ ಗುಂಪು ಮಾಡ್ತಾ ಇದೆ. ಇನ್ನು ಮುಂದೇನಾಗುತ್ತೆ ಅಂದರೆ, ಈಗ ಏನೆಲ್ಲ ನಡೀತಾ ಇದೆಯೋ ಇದೇ ಟ್ಯಾರಿಫ್ ಯುದ್ಧ ಮುಂದುವರಿತಾ ಹೋಗುತ್ತೆ. ಈಗಾಗಲೇ ಭಾರತ ವಿಶ್ವ ವ್ಯಾಪಾರ ಸಂಸ್ಥೆ ಅಂದರೆ WTO ಮೆಟ್ಟಿಲನ್ನ ಏರಿದೆ. ಅಲ್ಲಿ ಭಾರತಕ್ಕೆ ನ್ಯಾಯ ಸಿಗಬಹುದು. ಆದರೆ WTO ಹೇಳಿದ್ದನ್ನ ಹುಚ್ಚಾಟ ಮಾಡ್ತಾ ಇರೋ ಟ್ರಂಪ್ ಕೇಳ್ತಾರಾ ಅನ್ನೋದು ಮಾತ್ರ ನಮಗೂ ಗೊತ್ತಿಲ್ಲ. ಇನ್ನು ಭಾರತ ಈಗಾಗಲೇ ಹೊಸ ಮಾರುಕಟ್ಟೆಗಳ ಹುಡುಕಾಟವನ್ನ ವಿಶ್ವದ ಎಲ್ಲ ದೇಶಗಳಲ್ಲೂ ಶುರು ಮಾಡಿದೆ. ಮುಂದೆ ಒಂದಷ್ಟು ದಿನಗಳು ಕಷ್ಟ ಆಗುತ್ತೆ ಅನ್ನೋದು ನಿಜ. ಆದರೆ ಭಾರತದ ರೈತರ ಹಿತಾಸಕ್ತಿಯಿಂದ ಭಾರತ ತೆಗೆದುಕೊಂಡಿರೋ ನಿರ್ಧಾರವನ್ನು ಎಲ್ಲರೂ ಶ್ಲಾಘನೆ ಮಾಡಲೇಬೇಕು. ಈಗ ಮತ್ತೊಮ್ಮೆ ಭಾರತದ ಪ್ರಧಾನಿ ಹೇಳಿದ್ದನ್ನೇ ಮಾಡ್ತಾರೆ ಅನ್ನೋದನ್ನು ಮತ್ತೊಮ್ಮೆ ಜಗತ್ತು ಮಾತನಾಡ್ತಾ ಇದೆ. ಇದು ಗೆಳೆಯರೇ, ಭಾರತ ಅಮೆರಿಕಕ್ಕೆ ಬಗ್ಗಲ್ಲ ಅಂತಿದ್ರೆ nato ಕೂಡ ಅಮೆರಿಕಕ್ಕೆ ಬಗ್ಗಿಸಿ ಹೊಡಿತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.